ಸ್ನೇಹಿತರೆ, ಈಗಾಗಲೇ ನಾನು ಸೂರ್ಯ ಕುಂಭರಾಶಿ ಪ್ರವೇಶದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಸೂರ್ಯ ಕುಂಭರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಯಾವ ಯಾವ ರಾಶಿಗೆ ಏನೇನು ಫಲ ದೊರಕ್ತದ, ಯಾಕಂದರೆ ಅದು ಶನಿಯ ಸ್ವಕ್ಷೇತ್ರ. ಜ್ಯೋತಿಷ್ಯದ ಪ್ರಕಾರ ಹೇಳಬೇಕು ಅಂದರೆ ಈ ಸೂರ್ಯ ಮತ್ತು ಶನಿದೇವರು ಶತ್ರುಗ್ರಹಗಳು, ಶತ್ರುವಿನ ಮನೆಯಲ್ಲಿ ಇದ್ದು ದ್ವಾದಶ ರಾಶಿಗಳಿಗೆ ಏನೇನು ಫಲಗಳನ್ನು ಕೊಡ್ತಾರೆ. ಯಾಕಂದರೆ ಅದು ಅನುಭವಿಸೋರಿಗೆ ಗೊತ್ತಿರ್ತದೆ ಯಾವ ಯಾವ ಫಲಗಳನ್ನು ಕೊಡ್ತಾರೆ. ಇಷ್ಟು ದಿನ ನಾವು ಚೆನ್ನಾಗಿದ್ವಿ, ಇಷ್ಟು ದಿವಸ ನಾವು ಭಾಳ ಚಂದಿತ್ತು, ನಮ್ಮ ಉದ್ಯೋಗ ಒಳ್ಳೆಯದಿತ್ತು, ಮಗ ಭಾಳ ಒಳ್ಳೆಯವನಿದ್ದ, ಇದ್ದಕ್ಕಿದ್ದ ಹಾಗೆ ಏನಾಯಿತೋ ಏನೋ, ಈ ರೀತಿ ಯೋಚನೆಗಳು ಬರ್ಬೋದು, ಯಾರೋ ಮಾಡಿಸಿರ್ಬೋದು, ನಮಗೇನೋ ಆಗಿರ್ಬೋದು, ಇವೆಲ್ಲವೂ ಕಾಲ್ಪನಿಕ. ಆದರೆ ಸತ್ಯವಾದದ್ದು ಗ್ರಹಗಳು ಸ್ಥಾನ ಪಲ್ಲಟನವನ್ನು ಮಾಡಿದಾಗ ಆಯಾ ಫಲಗಳಿಗೆ ಅನು ಅನುಗುಣವಾಗಿ, ಅಂದರೆ ನಾವು ನೋವು ಅನುಭವಿಸೋದು ಬರ್ತದೋ ಅಥವಾ ಸುಖ ಅನುಭವಿಸೋದು ಬರ್ತದೋ, ಕರ್ಮ ಅನುಗುಣವಾಗಿ ಫಲಗಳು ಸಿಗ್ತಾವ. ಅದಕ್ಕಾಗಿ ಕೆಟ್ಟ ಫಲಗಳಿಗೆ ಆ ದೋಷವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಮಾರ್ಗಗಳು ಭಗವಂತ ನಮಗೆ ರೂಪಿಸಿರ್ತಾನೆ. ಅದನ್ನು ಅರ್ಥಕೊಂಡು ನಾವು ಮಾಡಿಕೊಂಡಾಗ ದೋಷಗಳು ಕೂಡ ಪರಿಹಾರ ಆಗ್ತದೆ. ಈಗ ಉಳಿದಿರುವಂಥ ನಾಲ್ಕು ರಾಶಿಯ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ ಈಗಾಗಲೇ ಎಂಟು ರಾಶಿ ಬಗ್ಗೆ ತಿಳಿಸ್ಕೊಟ್ಟೆ. ಇನ್ನು ಧನು, ಮಕರ, ಕುಂಭ, ಮೀನ ಈ ರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲನೇದಾಗಿ ಧನು ರಾಶಿ ಅಂತ ಗಮನ ಕೊಡೋಣ. ಧನುರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಸೂರ್ಯ ನವಮಾಧಿಪತಿ ಅಂತ ಹೇಳ್ತೀವಿ ಧನುರಾಶಿಗೆ. ಈಗ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ತೃತೀಯ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಭಾತೃಸ್ಥಾನ ಅಂತ ಹೇಳ್ತೀವಿ. ಅಂದರೆ ಸಹೋದರ ಸಹೋದರಿಯರ ಬಗ್ಗೆ, ಸಹೋದರಿಯರು ಯಾವ ರೀತಿ ಇರ್ತಾರೆ, ಸಹೋದರರ ಬಾಂಧವ್ಯ ಯಾವ ರೀತಿ ಇರ್ತದೆ ನೋಡಲಿಕ್ಕೆ ತೃತೀಯ ಭಾವವನ್ನು ನೋಡ್ತೀವಿ. ಈ ತೃತೀಯ ಭಾವದಲ್ಲಿ ಸೂರ್ಯ ಸಂಚಾರ. ಈ ಧನುರಾಶಿಯವ್ರ ಬಗ್ಗೆ ಹೇಳಬೇಕು ಅಂದರೆ ಕಫದ ರಾಶಿ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ಕೆಮ್ಮು, ಕಫ ಸ್ವಲ್ಪ ಜಾಸ್ತಿ ಅಂತ ಹೇಳಿ. ಆದರೆ ದಿಟ್ಟರು ಕೂಡ ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂದರೆ ಮಾಡಿಯೇ ತೀರಬೇಕು ಅನ್ನುವಂಥ ಹಠವನ್ನು ಪಡೆದಂಥವ್ರು ಇವರು. ಯಾಕಂದರೆ ಗುರು ಅಧಿಪತ್ಯದ ಧನುರಾಶಿ ಅಂತ ಹೇಳ್ತೇವೆ. ಅಷ್ಟೇ ಜಾಣರು ಕೂಡ ಇರ್ತಾರೆ. ಇವರನ್ನು ಈಗ ಧನುರಾಶಿಗೆ ಸೂರ್ಯ ಪ್ರವೇಶ ಮಾಡಿದ್ರಿಂದ ಬಹಳನೇ ಒಳ್ಳೆಯ ಒಂದು ಫಲಗಳನ್ನು ಪಡಿತೀರಿ. ಹೊಸ ವ್ಯಾಪಾರಗಳನ್ನು ಏನಾದರೂ ಶುರು ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ಈ ಮಾಸ ನಿಮಗೆ ಒಳ್ಳೆಯ ಫಲವನ್ನು ತಂದುಕೊಡ್ತದೆ. ವಿದೇಶಕ್ಕೆ ಹೋಗಿ ಕೆಲಸಗಳನ್ನು ಮಾಡಬೇಕು, ವಿದೇಶದಲ್ಲಿ ನಾವು ಏನಾದರೂ ಒಳ್ಳೆಯ ಕೆಲಸಕ್ಕೆ ನೀವು ಪ್ರಯತ್ನ ಪಡ್ತಿದ್ರೆ, ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನಿಮಗೆ ಈಗ ಒಳ್ಳೆಯ ಫಲ ಪ್ರಾಪ್ತಿಯಾಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಬಹಳನೇ ಒಳ್ಳೆಯದ. ಈ ಒಂದು ಸಮಯದಲ್ಲಿ ಏನಾದರೂ ಎಕ್ಸಾಮ್ ಬರೀತಿದ್ರೆ ನಿಮಗೆ ಒಳ್ಳೆಯ ಅಂಕಗಳು ಕೂಡ ದೊರೀತದೆ. ಸೂರ್ಯ ಸಂಚಾರ ಸಮಯದಲ್ಲಿ ಈ ಒಂದು ತೃತೀಯ ಭಾವದಲ್ಲಿ ಧನುರಾಶಿಗೆ ತೃತೀಯ ಭಾವದಲ್ಲಿ ಸೂರ್ಯ ಸಂಚಾರ ಅತ್ಯಂತ ಶುಭ ಫಲವನ್ನು ತಂದುಕೊಡ್ತಾ ಇದೆ. ಇನ್ನು ಮದುವೆ ಆಗಿಲ್ಲ ಅಂತ ಯಾರಾದರೂ ಕೊರಗ್ತಾ ಇದ್ದರೆ ಈ ಸಮಯದಲ್ಲಿ ಸ್ವಲ್ಪ ಪ್ರಯತ್ನ ಮಾಡಿ ನೋಡ್ರಿ, ಬೇಗನೆ ನಿಮಗೆ ಸಂಗಾತಿ ಪ್ರಾಪ್ತಿಯಾಗ್ತಾರೆ.
ಒಳ್ಳೆಯ ಇಷ್ಟ ಬಂದಂಥ ಒಂದು ಸಂಗಾತಿ ನಿಮಗೆ ಖಂಡಿತವಾಗಿಯೂ ಸಿಗ್ತಾರೆ. ಪ್ರಯತ್ನ ಮಾಡಲೇಬೇಕು. ಆದರೆ ಪ್ರತಿ ಸಲ ಈಗ ಯೋಗ ಕೂಡಿ ಬಂದಾಗ ನಾವು ಸ್ವಲ್ಪ ಪ್ರಯತ್ನ ಮಾಡಿದರೆ ಸಾಕು, ಅದು ನಮಗೆ ಫಲವನ್ನು ಕೊಟ್ಬಿಡ್ತದೆ. ಅದಕ್ಕಾಗಿ ಧನುರಾಶಿಯವರ ಮದುವೆ ಆಗಿಲ್ಲ ಅಂಥೇಳಿ ಯಾರು ನೋವನ್ನು ಅನುಭವಿಸ್ತಾ ಇದ್ದೀರಿ, ಈಗ ಸ್ವಲ್ಪ ಪ್ರಯತ್ನ ಮಾಡಿ ನೋಡ್ರಿ, ಖಂಡಿತವಾಗಿಯೂ ಮದುವೆ ಯೋಗ ಕೂಡಿ ಬಂದದ. ಈ ಸಮಯ ಯಾಕೆ ಅಷ್ಟೊಂದು ಶುಭ ಅಂತಂದರೆ, ಧನುರಾಶಿಯವರ ಜಾತಕದಲ್ಲಿ ನವಮಾಧಿಪತಿಯಾಗಿ ಅತ್ಯಂತ ಶುಭಗ್ರಹ ಸೂರ್ಯದೇವರಿದ್ದಾರೆ. ಈಗ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದೆ. ಇದೊಂದು ದೃಷ್ಟಿಕೋನ ಏನಿರ್ತದಲ್ಲ, ಅತ್ಯಂತ ಶುಭವನ್ನು ತಂದುಕೊಡುವಂಥದ್ದು ಅಂಥೇಳಿ. ಈ ಸಮಯದಲ್ಲಿ ನೀವು ಅಷ್ಟೇ ಅಲ್ಲ, ಈಗ ತೃತೀಯ ಭಾವದಲ್ಲಿ ನಿಮಗೆ ಶನಿದೇವರು ಕೂಡ ಇದ್ದಾರೆ. ತೃತೀಯ ಭಾವದಲ್ಲಿರುವಂತಹ ಶನಿದೇವರು ಕೂಡ ಒಳ್ಳೆಯ ಫಲವನ್ನು ಕೊಡುವಂಥದ್ದು. ಅಷ್ಟೇ ಅಲ್ಲ, ಸೂರ್ಯ ದೇವರು ನಿಮಗೆ ಆರೋಗ್ಯ ಭಾಗ್ಯವನ್ನು ಕೊಡ್ತಾರೆ. ಈ ಸಮಯದಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಇರೋರಿಗೆ ಆರೋಗ್ಯ ಭಾಗ್ಯ ಕೂಡ ಕೊಟ್ಟು ಹೋಗ್ತಾರೆ ಸೂರ್ಯದೇವರು. ಸ್ಯಾಲ್ರಿ ಕೂಡ ಈ ಸಮಯದಲ್ಲಿ ನಿಮಗೆ ಹೆಚ್ಚಳ ಆಗ್ತದೆ. ಮತ್ತು ಕೈ ಹಿಡಿದ ಕೆಲಸಗಳು ನಿಮಗೆ ಯಶಸ್ಸನ್ನು ತಂದು ಕೊಡ್ತದೆ. ಎಲ್ಲ ರೀತಿಯಿಂದ ಹೇಳಬೇಕಂದ್ರೆ ಧನುರಾಶಿಯವರಿಗೆ ಅತ್ಯಂತ ಶುಭ ಯೋಗ, ಶುಭ ಕಾಲ ಅಂಥೇಳಿ. ಆದರೆ ಆ ಎಲ್ಲ ಶುಭ ಫಲಿತಾಂಶಗಳು ನಮಗೆ ಸಿಗಬೇಕು ಅನ್ನೋದಾದರೆ ಒಂದು ಸಣ್ಣ ಶ್ಲೋಕವಾದ ಆ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ನೀವು ನಿತ್ಯ ಮೂರು ಸಾರಿ, ಎರಡು ಬ ಅಂದರೆ ಬೆಳಗ್ಗೆ ಸಾಯಂಕಾಲ ಎರಡು ಸಲ ಹೇಳಿದರೆ ಸಾಕು, ಮೂರು ಸಾರಿ ಹೇಳಿದರೆ ಸಾಕು. ವಿಡಿಯೋದೊಳಗೆ ಬರ್ತದೆ ನೋಡ್ರಿ. ಸರ್ವಕರ್ಮ ಸ್ವಯಂಭೂತ ಆದಿರಾದಿಕರೋ ನಿಧಿಃ ಸಹಸ್ರಾಕ್ಷೋ ವಿಶಾಲಾಕ್ಷಃ ಸೋಮೋ ನಕ್ಷತ್ರ ಸಾಧಕಃ. ಇನ್ನು ಸಮಯ ಸಿಕ್ಕಾಗೆಲ್ಲ ಈಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇರಿ, ಬಹಳ ಒಳ್ಳೆಯ ಯೋಗಗಳು ನಿಮಗೆ ಕೂಡಿ ಬರ್ತದೆ. ಇನ್ನು ಇನ್ನು ಮಕರ ರಾಶಿಯತ್ತ ಗಮನ ಕೊಡೋಣ. ಮಕರ ರಾಶಿ ಶನಿ ದೇವರ ಸ್ವಕ್ಷೇತ್ರ ಅಂತ ಹೇಳ್ತೇವೆ. ಇಷ್ಟು ದಿನ ಸೂರ್ಯ ಸಂಚಾರ ಮಕರದಲ್ಲಿತ್ತು. ಈಗ ಕುಂಭರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮಕರ ರಾಶಿಯ ಜಾತಕದಲ್ಲಿ ಸೂರ್ಯದೇವರು ಅಷ್ಟಮ ಸ್ಥಾನದ ಅಧಿಪತಿ ಅಂತ ಹೇಳ್ತೇವೆ. ಈಗ ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ದ್ವಿತೀಯ ಭಾವದಲ್ಲಿ ಸಂಚಾರ ಏನನ್ನ ಫಲ ಕೊಡ್ತಾರೆ ಅಂದರೆ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಹೀನತ್ವಂ ದುಷ್ಟ ಸಂಸರ್ಗ ಮನಸ್ತಾಪಂ ಶಿರೋವ್ಯತ ನಿಷ್ಫಲಂ ಕೃಷಿ ವಾಣಿಜ್ಯಂ ಸ್ವಯಂ ಪೀಡಾ ದ್ವಿತೀಯಕ್ಕೆ ಅಂಥೇಳಿ. ಈಗ ಬಹಳ ಸಮಯ ಸ್ವಲ್ಪ ಮತ್ತೆ ಕಷ್ಟ ಈ ಮಕರ ರಾಶಿಯವ್ರಿಗೆ ಸ್ವಲ್ಪ ಕಾಡುವುದೇ ಬಹಳ ಅಂತ ಹೇಳ್ತೀವಿ. ಅದರಲ್ಲೂ ಕೂಡ ಈಗ ದ್ವಿತೀಯ ಭಾವದಲ್ಲಿ ಸೂರ್ಯದೇವರು ಮತ್ತೆ ಸ್ವಲ್ಪ ನಿಮಗೆ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ. ಇವೆಲ್ಲವೂ ನಾವು ಹೇಳ್ತೇವೆ ಸ್ವಯಂಕೃತ ಅಪರಾಧ ಅಂಥೇಳಿ. ನೀವು ಯಾವ ಕೆಟ್ಟ ಕೆಲಸಗಳನ್ನು ಮಾಡಿ ಬಂದಿದ್ರೋ ಪೂರ್ವದ ಜನ್ಮದಲ್ಲಿ, ಈಗ ಈ ಜನ್ಮದಲ್ಲಿ ದ್ವಿತೀಯ ಸ್ಥಾನದಲ್ಲಿ ಸೂರ್ಯ ಬಂದಾಗೆಲ್ಲ ನೀವು ಆ ನೋವನ್ನು ಅನುಭವಿಸ್ತಾನೆ ಇರ್ತೀರಾ.
ಹಣಕಾಸಿನ ಮುಗ್ಗಟ್ಟಾಗಿರ್ಬೋದು, ವ್ಯಾಪಾರದಲ್ಲಿ ನಷ್ಟ ಆಗಿರ್ಬೋದು, ಈ ರೀತಿಯಾಗಿ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತೀರ. ಆರೋಗ್ಯದಲ್ಲಿ ಕೂಡ ತೊಂದರೆ ಆಗ್ತದೆ. ಕಣ್ಣು ನೋವಿನಂಥ ಮತ್ತು ಹಲ್ಲು ನೋವು ಬರ್ಬೋದು, ಕಣ್ಣು ನೋವು ಬರ್ಬೋದು. ಈ ರೀತಿ ಆರೋಗ್ಯ ತೊಂದರೆ ಭಾಳನೇ ಅನುಭವಿಸ್ಬೇಕಾಗ್ತದೆ. ಮೈಕೈ ನೋವು, ತಲೆನೋವು, ಇನ್ನು ಸಣ್ಣ ಸಣ್ಣ ವಿಷಯಕ್ಕೆ ಜಗಳಗಳಾಗಿರ್ಬೋದು, ಕಳ್ಳತನ ಆಗ್ಬೋದು, ಮನೆ ಕಳ್ಳತನ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಯಾವುದೋ ಒಂದು ಒಳ್ಳೆಯ ವಸ್ತುಗಳನ್ನು ಯಾರೋ ಕಳ್ಳತನ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಕಳೆದುಕೊಳ್ಳುವಂಥ ಭಾವ ನಿಮ್ಗೆ ಬರ್ತದೆ. ಮನಸ್ಸಿನಲ್ಲಿ ನಾನಾ ಥರದ ಯೋಚನೆಗಳು ಶುರುವಾಗ್ತದೆ. ಮನೆಯಲ್ಲಿ ಎಲ್ಲರಿಂದ ಏನೂ ತಪ್ಪದೆ ತಪ್ಪು ಮಾಡದೇ ಇದ್ದರೂ ಕೂಡ ತಪ್ಪ ನಿನ್ನಿಂದನೇ ಆಗಿದೆ ಅನ್ನುವಂಥ ರೀತಿಯಲ್ಲಿ ವರ್ತನೆ ಕೂಡ ಆಗ್ತಿರ್ತದೆ. ಇನ್ನು ಸಾಡೆ ಸಾತಿ ಕೂಡ ನಿಮಗೆ ಮುಗಿಯುವಂಥ ಹಂತದೊಳಗದ ಕೊನೆಯ ಒಂದು ತಿಂಗಳು, ಈ ಒಂದು ಮಾಸ ನಿಮಗೆ ಅಶುಭ ಫಲ ಅದ. ಮುಂದೆ ಖಂಡಿತವಾಗಿಯೂ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಯಾಕಂದರೆ ತೃತೀಯ ಭಾವದಲ್ಲಿ ನಿಮಗೆ ಶನಿದೇವರು ಬರ್ತಾರೆ, ಮತ್ತು ಸೂರ್ಯ ಕೂಡ ತೃತೀಯ ಭಾವದಲ್ಲಿ ಒಳ್ಳೆಯ ಫಲಗಳನ್ನ ಖಂಡಿತವಾಗಿಯೂ ಪಡಿತೀರಿ. ಈ ಒಂದು ತಿಂಗಳು ನೀವು ಸಂಯಮದಿಂದ ನಡ್ಕೊಳ್ಬೇಕು. ಬೇಕಾದವರು ಬೇಕಾದಷ್ಟು ಬೈದರೂ ಕೂಡ, ಯಾರು ಏನು ಅಂದರೂ ಕೂಡ ನೀವು ಮನಸ್ಸಿಗೆ ಏನೂ ಹಚ್ಚಿಕೊಳ್ಳಾರ್ದೆ ನಾ ಮಾಡಿದ ಕರ್ಮದ ಫಲದಿಂದ ನನಗೆ ಹಿಂಗಾಗ್ತದ ಅಂತ ಯೋಚನೆ ಮಾಡಿ ಯಾವುದೇ ಒಂದು ಜಗಳಾಡಲಿಕ್ಕೆ ಹೋಗಬೇಡ್ರಿ. ಆರೋಗ್ಯದಲ್ಲಿ ಆದಷ್ಟು ಎಚ್ಚರಿಕೆಯನ್ನು ವಹಿಸ್ರಿ. ವಿದ್ಯಾರ್ಥಿಗಳು ಅಷ್ಟೇ, ಮನೆಯಲ್ಲಿ ಅಪ್ಪ ಅಮ್ಮ ಬೈತಾರೆ ಅಂಥೇಳಿ ಬೇಜಾರು ಮಾಡ್ಕೊಳ್ಬೇಡ್ರಿ. ಆದಷ್ಟು ಲಕ್ಷ್ಯ ಕೊಟ್ಟು ಅಭ್ಯಾಸವನ್ನು ಮಾಡಿರಿ. ಎಷ್ಟೇ ಓದಿದ್ರೂ ನೆನಪು ಉಳಿತಾ ಇಲ್ಲ ಅಂಥೇಳಿ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಈ ಸಮಯವೇ ನಿಮಗೆ ಹಂಗದ. ಈಗ ಒಂದು ತಿಂಗಳು ಮಾತ್ರ ನಿಮಗೆ ಈ ರೀತಿ ಆಗ್ತದ, ಮುಂದೆ ಒಳ್ಳೆಯ ಕಾಲ ಖಂಡಿತವಾಗಿಯೂ ಬರ್ತದ. ನಿಮಗೆ ಒಂದು ನಾರಾಯಣ ಸ್ತೋತ್ರವನ್ನು ಹೇಳ್ಕೊಡ್ತೀವಿ. ಸ್ನಾನ ಆದ ಬಂದ ತಕ್ಷಣ ನಿತ್ಯ ದೇವರ ಮುಂದೆ ನಿಂತುಕೊಂಡು ಹನ್ನೊಂದು ಸಾರಿ ಈ ನಾರಾಯಣ ಸ್ತೋತ್ರವನ್ನು ಹೇಳಬೇಕು. ಈ ನಾರಾಯಣ ನಾಮಸ್ಮರಣೆಯಿಂದ ನಿಮ್ಮಲ್ಲಿ ಹೊಸ ಚೈತನ್ಯ ಕೂಡ ಬರ್ತದೆ. ಈ ಸ್ತೋತ್ರ ಪಾರಾಯಣ ಮಾಡ್ತಾ ಇರೋದ್ರಿಂದ ಈ ಒಂದು ತಿಂಗಳು ಏನು ಕೆಟ್ಟ ಅವಧಿ ಅದಲ್ಲ, ಅವನ್ನೆಲ್ಲವೂ ಕೂಡ ಭಗವಂತನ ಅನುಗ್ರಹದಿಂದ ಶುಭ ಫಲಗಳೇ ನಿಮಗೆ ಸಿಗ್ಲಿಕ್ಕೆ ಶುರು ಆಗ್ತದೆ. ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಸ್ತೋತ್ರ ಅದ ಹೇಳ್ತೇನೆ ನೋಡ್ರಿ. ನಾರಾಯಣ ಪರಜ್ಯೋತಿರಾತ್ಮ ನಾರಾಯಣ ಪರಃ ನಾರಾಯಣ ಪರಬ್ರಹ್ಮ ನಾರಾಯಣ ನಮೋಸ್ತುತೆ. ನಾರಾಯಣ ಪರೋ ದೇವೋ ಧಾತಾ ನಾರಾಯಣ ಪರಃ ನಾರಾಯಣ ಪರೋ ಧಾತ ನಾರಾಯಣ ನಮೋಸ್ತುತೆ. ಇಷ್ಟೇ ಈ ಶ್ಲೋಕ. ಇನ್ನು ಮಕರ ರಾಶಿಯವರು ಯಾರಾದರೂ ಬಡವರಿಗೆ ಏನಾದರೂ ದಾನವನ್ನು ಕೊಡೋದಿದ್ರೆ ತಿಂಡಿ ತಿನಿಸುಗಳನ್ನು ದಾನ ಕೊಟ್ಟರೆ ಅತ್ಯಂತ ಶ್ರೇಷ್ಠ.
ಅಂದರೆ ಮನೆಯಲ್ಲಿ ಉಳಿ ಉಳಿದಿದ್ದ ಅಡುಗೆ ಅಲ್ಲ, ಏನಾದರೂ ಅಂಗಡಿಯಿಂದ ತಿನಿಸು ತಿಂಡಿಗಳನ್ನು ತಂದು ಬಡವರಿಗೆ ಕೊಟ್ಟರೆ ಒಳ್ಳೆಯದು. ಸಿಹಿ ತಿಂಡಿಗಳಾಗಿರ್ಬೋದು, ಬ್ರೆಡ್ಡು, ಬನ್ನು ಈ ರೀತಿಯಾಗಿ ತಿನಿಸುಗಳನ್ನು ಬಡವರಿಗೆ ಹಂಚಿದರೆ ಇನ್ನೂ ಒಳ್ಳೆಯ ಫಲ ಸಿಗ್ತದೆ. ಇನ್ನು ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ಬಹಳನೇ ವಿಶೇಷತೆಯನ್ನು ಪಡೆದಿದ್ದು, ಯಾಕಂದರೆ ಕುಂಭರಾಶಿ ಶನಿಯ ಸ್ವಕ್ಷೇತ್ರ ಕೂಡ. ಅಷ್ಟೇ ಅಲ್ಲದೆ ಈಗ ಸೂರ್ಯದೇವರು ಕೂಡ ಕುಂಭರಾಶಿಯ ಲಗ್ನ ಭಾವದಲ್ಲಿ ಸಂಚಾರವನ್ನು ಮಾಡ್ತಿದ್ದಾರೆ. ಸೂರ್ಯದೇವರು ಸಪ್ತಮ ಭಾವದ ಅಧಿಪತಿ ಕುಂಭರಾಶಿಯ ಜಾತಕಕ್ಕೆ ಈಗ ಲಗ್ನಕ್ಕೆ ಅಂದರೆ ಪ್ರಥಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಯಾವ ರೀತಿಯ ಒಂದು ಫಲವನ್ನು ಸಿಗ್ತದ. ಈಗಾಗಲೇ ಸಾಡೆ ಸಾತಿಯಿಂದ ಸ್ವಲ್ಪ ಕಷ್ಟವನ್ನು ಅನುಭವಿಸ್ತಾ ಇದ್ದೀರಿ. ಇನ್ನು ಶನಿ ಕೊನೆಯ ಹಂತಕ್ಕೆ ಒಂದು ತಿಂಗಳು ನಿಮ್ಮ ರಾಶಿಯಲ್ಲಿ ಇರ್ತಾರೆ, ಮುಂದೆ ಅವರು ಮೀನರಾಶಿಯತ್ತ ಗಮನ. ಆದರೆ ಹೋಗುವಕ್ಕಿಂತ ಮುಂಚೆ ಕೆಲವು ತಪ್ಪುಗಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಹೋಗ್ತಾರೆ. ನೀವು ಅಕಸ್ಮಾತಾಗಿ ಪೂರ್ವಜನ್ಮದಲ್ಲಿ ಪುಣ್ಯ ಭಾಗ್ಯವನ್ನು ತಂದ್ಕೊಂಡಿದ್ರೆ, ಪೂರ್ವಜನ್ಮದ ಪುಣ್ಯದ ಭಾಗ ಉಳಿದಿದ್ರೆ ಯಾವುದೇ ರೀತಿಯ ಕಷ್ಟ ಇರುವುದಿಲ್ಲ. ಆದರೆ ನೀವು ಏನಾದರೂ ಪೂರ್ವಜನ್ಮದಲ್ಲಿ ಯಾರಿಗಾದರೂ ಅನ್ಯಾಯ ಮಾಡಿದರೆ ಈ ಒಂದು ಈ ಒಂದು ತಿಂಗಳಲ್ಲಿ ಬಹಳನೇ ಕಷ್ಟ ಅನುಭವಿಸ್ತೀರ. ಅಷ್ಟೇ ಅಲ್ಲದೆ ಈಗ ಸೂರ್ಯ ಕೂಡ ಲಗ್ನ ಭಾವದಲ್ಲಿ ಬಂದಿರೋದ್ರಿಂದ ತಂದೆ ಮಗ ಇಬ್ಬರು ದೇಹಾರ್ತಿ ಸತ್ವ ಸಂತಾಪಂ ಕಾಲಾತ್ರಿಕಮ ಭೋಜನಂ ಬಂಧು ಮಿತ್ರ ಸುಹೃದ್ವೈರಂ ಜನ್ಮರಾಶಿ ಗತೋರವಿಹಿ. ಜನ್ಮರಾಶಿಯಲ್ಲಿ ಸೂರ್ಯದೇವರು ಸಂಚಾರವನ್ನು ಮಾಡ್ತಾ ಇದ್ದಾಗ ಕಾಲ ಕಾಲಕ್ಕೆ ಸರಿಯಾಗಿ ಊಟಗಳಾಗೋದಿಲ್ಲ, ಕಣ್ಣು ನೋವು ಬರಬಹುದು, ಸುತ್ತಾಡೋದು ವಿನಾಕಾರಣ ಸುತ್ತಾಟ ಇರ್ತದೆ, ಅಡೆತಡೆಗಳು, ಯಾವುದೇ ಕೆಲಸ ಮಾಡಿದರೂ ಕೂಡ ಅಡೆತಡೆಗಳು ಬರ್ತದೆ. ಮನಸ್ಸಿಗಂತೂ ಒಟ್ಟ ಸಮಾಧಾನ ಇರೋದಿಲ್ಲ. ಏನು ಕೆಲಸ ಮಾಡಿದರೂ ಕೈ ಹಿಡದೆ ಕೆಲಸಗಳು ಕೂಡ ಯಶಸ್ಸನ್ನು ಕೊಡ್ತಾ ಇರೋದಿಲ್ಲ. ಆದರೂ ಕೂಡ ನೀವು ನಿಮಗೆ ಒಳ್ಳೆಯದೇ, ಯಾಕಂದರೆ ಶನಿದೇವರು ನಿಮಗೆ ಕುಂಭರಾಶಿಯವರಿಗೆ ಅಷ್ಟೊಂದು ಕಾಡುವುದಿಲ್ಲ. ಆದರೂ ಕೂಡ ಯಾರು ನ್ಯಾಯದಲ್ಲಿ ನಡ್ಕೊಂಡಿರ್ತೀರಿ ಅವರೇನೂ ಹೆದರುವಂಥ ಅವಶ್ಯಕತೆಯೇ ಇಲ್ಲ. ಆದರೆ ಬಿಸಿ ಸ್ವಲ್ಪ ಇಲ್ಲ ಸ್ವಲ್ಪ ತಟ್ಟಲೇಬೇಕು. ಅದಕ್ಕಾಗಿ ಈಗ ಸೂರ್ಯದೇವರು ಕೂಡ ಲಗ್ನ ಭಾವದಲ್ಲಿ ಇಬ್ಬರು ತಂದೆ ಮಗ ಇಬ್ಬರು ಸಂಧಿ ಈ ರೀತಿ ಇರೋದ್ರಿಂದ ಸ್ವಲ್ಪ ನೋವನ್ನು ಅನುಭವಿಸ್ಲೇಬೇಕಾಗ್ತದೆ. ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ಳೋದು ಒಳ್ಳೆಯದು. ಆರೋಗ್ಯ ದೃಷ್ಟಿ ಕೂಡ ನಿಮಗೆ ಕಾಲುಗಳಲ್ಲಿ ನೋವು ಬರ್ಬೋದು, ತೊಡೆಗಳಾಗಿರ್ಬೋದು, ಮೊಣಕಾಲಾಗಿರ್ಬೋದು, ನೋವುಗಳನ್ನು ಅನುಭವಿಸುವಂಥ ಒಂದು ತೊಂದರೆಯನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಅಷ್ಟೇ ಅಲ್ಲ, ಕೆಲಸದ ಒತ್ತಡ ಕೂಡ ಜಾಸ್ತಿ ಆಗ್ತದೆ. ಸರಿಯಾದ ಸಮಯದಲ್ಲಿ ಊಟ ತಿಂಡಿಗಳು ಕೂಡ ನಿಮಗೆ ಆಗೋದಿಲ್ಲ. ಆ ರೀತಿಯಾಗಿ ಈಗ ಲಗ್ನದಲ್ಲಿ ಲಗ್ನ ಭಾವದಲ್ಲಿ ಸೂರ್ಯ ಬಂದಿರೋದ್ರಿಂದ ಸ್ವಲ್ಪ ಆ ರೀತಿ ಆಗ್ತದೆ. ಯಾರೊಟ್ಟಿಗೂ ನೀವು ಸ್ವಲ್ಪ ಅಹಂಭಾವದಿಂದ ವರ್ತಿಸ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಈ ಸಮಯದಲ್ಲಿ ನೀವು ಎಷ್ಟೇ ಅಹಂಭಾವ ಇದ್ದರೂ ಕೂಡ ಅದನ್ನೆಲ್ಲ ಬದಿಗಿಟ್ಟು ಎಷ್ಟು ಸೌಮ್ಯ ರೀತಿಯಿಂದ ವರ್ತನೆಯನ್ನು ಮಾಡ್ತೀರೋ ಅಷ್ಟು ಬಹಳನೇ ಒಳ್ಳೆಯದು. ಇಲ್ಲದಿದ್ದರೆ ಸಂಬಂಧಗಳು ಕೂಡ ಹರಿದು ಹೋಗುವಂಥ ಸಮಯ ಅಂತಲೇ ಹೇಳ್ತೇನೆ. ಇನ್ನು ಕುಂಭರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ಬೇಕಾಗ್ತದೆ. ಈ ಕುಂಭರಾಶಿಯವರಿಗೆ ಸರಳ ಪರಿಹಾರವನ್ನು ಹೇಳ್ತೀನಿ. ಈ ಪರಿಹಾರಗಳನ್ನ ಮಾಡಿರಿ. ಮೊದಲನೇದಾಗಿ ಒಂದು ಬಟ್ಲಲ್ಲಿ ಎಳ್ಳೆಣ್ಣೆಯನ್ನು ಹಾಕೋಬೇಕು. ಪ್ರತಿನಿತ್ಯ ಮಾಡಬೇಕು, ಒಂದು ತಿಂಗಳು ಮಾಡಿದರೆ ಬಹಳನೇ ಒಳ್ಳೆಯದು. ಬೆಳಗ್ಗೆ ಬೇಗ ಎದ್ದು ಮಾತನಾಡಲಾರ್ದೆ ಸ್ನಾನವನ್ನು ಮಾಡಿ ಒಂದು ಬಟ್ಲಲ್ಲಿ ಎಳ್ಳೆಣ್ಣೆ ಹಾಕ್ಕೊಂಡು ಅದರಲ್ಲಿ ಮುಖವನ್ನು ನೀಟಾಗಿ ಕಾಣೋ ಹಾಗೆ ಮುಖ ನೋಡ್ಕೊಳ್ಬೇಕು. ಆ ದೀಪ ಆ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನ ಅಂದರೆ ಆಂಜನೇಯ ದೇವಸ್ಥಾನದಲ್ಲಿ ದೀಪ ಹಚ್ಚಿರ್ತಾರಲ್ಲ ಅದರಲ್ಲಿ ಹಾಕಿ ಬರಬೇಕು. ಆ ದೀಪ ಆಂಜನೇಯನ ಮುಂದೆ ದೀಪ ಅಂದರೆ ದಿನನಿತ್ಯ ಏನು ದೀಪ ಹಚ್ಚಿರ್ತಾರಲ್ಲ ದೊಡ್ಡ ದೀಪ, ಆ ದೀಪದಲ್ಲಿ ಹಾಕಿ ಬರಬೇಕು. ಆ ಏನು ಬೆಳಕು ಬರ್ತದಲ್ಲ ಆ ನಿಮ್ಮ ಕಷ್ಟಗಳೆಲ್ಲವೂ ಕಡಿಮೆ ಆಗ್ತದೆ. ಈ ರೀತಿಯಾಗಿ ನೀವು ಇಪ್ಪತ್ತೊಂದು ದಿವಸನಾದರೂ ಮಾಡಲೇಬೇಕು. ಇನ್ನೂ ಒಂದು ತಿಂಗಳು ಮಾಡ್ತೀನಿ ಅಂತಂದರೆ ಬಹಳನೇ ಒಳ್ಳೆಯದು. ಒಂದು ಮಾಸ ಪರ್ಯಂತ ಮಾಡಿದರೆ ಬಹಳನೇ ಬೇಗ ಶುಭ ಫಲ ಕೊಡ್ತದೆ. ಇನ್ನು ಬಡವರಿಗೆ ಕಂಬಳಿ ದಾನ ಶ್ರೇಷ್ಠ ದಾನ ಅಂತ ಹೇಳ್ತೀವಿ. ಕಂಬಳಿ ಯಾರಿಗೆ ಹೊತ್ಕೊಳ್ಳಿಕ್ಕಿರೋದಿಲ್ಲ ಬಡವರಿಗೆ, ಅಂಥವ್ರಿಗೆ ಕಂಬಳಿ ದಾನ ಕೊಡಬೇಕು. ಇನ್ನು ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪಾಟಿ, ಈ ವಿದ್ಯಾಸ ವಿದ್ಯಾಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನ ದಾನ ಮಾಡಿದಾಗ ನಿಮ್ಮ ಮಕ್ಕಳಿಗೆ ಬಹಳನೇ ಒಳ್ಳೆಯದಾಗ್ತದೆ. ಈ ರೀತಿಯಾಗಿ ವಿಶೇಷವಾಗಿ ಹನುಮಾನ್ ಚಾಲೀಸ್ ಹೇಳಬೇಕು, ನಿಮಗೆ ಶುಭಫಲ ಪ್ರಾಪ್ತಿ ಆಗ್ತದೆ. ಇನ್ನು ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಗೆ ಗುರುಗ್ರಹದ ಅಧಿಪತ್ಯ ಇದೆ. ಮೀನರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಆರನೇ ಮನೆ ಅಂದರೆ ಷಷ್ಟಮ ಭಾವದ ಅಧಿಪತಿಯಾದಂಥ ಸೂರ್ಯದೇವರು ಈಗ ದ್ವಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ದ್ವಾದಶ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ವ್ಯಯಸ್ಥಾನ, ಶತ್ರು ಭಯ, ಈ ರೀತಿಯಾಗಿ ಮಾನಹಾನಿ ನಮಗೆ ಯಾವ ಶುಭ ಫಲವನ್ನು ತಂದು ಕೊಡ್ತದೆ, ಈ ರೀತಿ ತೆಗೆ ಕೆಲವನ್ನು ನೋಡೋದ್ರಲ್ಲಿ ನಾವು ಈ ಒಂದು ದ್ವಾದಶ ಭಾವವನ್ನು ನೋಡ್ತೀವಿ. ದ್ವಾದಶ ಭಾವದಲ್ಲಿ ಶುಭಗ್ರಹ ಆದಂಥ ಸೂರ್ಯನಾರಾಯಣ ಸಂಚಾರ. ಈ ಸಮಯದಲ್ಲಿ ನಿಮಗೆ ವೃತ್ತಿ ಜೀವನದಲ್ಲಿ ಎಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರೋ ಈಗ ಅಧಿಕವಾಗಿ ನಿಮಗೆ ಒತ್ತಡಗಳು, ಹೆಚ್ಚಿನ ಕೆಲಸಗಳು ಬರುವಂಥ ಸಾಧ್ಯತೆ ಇರ್ತದೆ. ಈಗ ವ್ಯಾಪಾರದಲ್ಲಿ ಯಾರು ವ್ಯಾಪಾರ ಉದ್ಯೋಗ ಮಾಡ್ತಾ ಇದ್ದೀರಿ ಅವ್ರಿಗೆ ಒಳ್ಳೆಯ ಅವಕಾಶ ಅದ. ಹಗಲು ರಾತ್ರಿ ಕೆಲಸಗಳು ಕೂಡ ಇರ್ತದೆ. ಈಗ ನಿಮಗೆ ಮುಂದು ವೆಚ್ಚಗಳು ಹೆಚ್ಚಾಗುವಂಥ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಬಂದಂಥ ಉದ್ಯೋಗಗಳಲ್ಲಿ ಹೆಚ್ಚು ಲಾಭವನ್ನು ಪಡೀಲಿಕ್ಕೆ ಆ ಕಡೆ ನೀವು ಗಮನ ಕೊಡುವುದು ಒಳ್ಳೆಯದು ಅಂತ ಹೇಳ್ತೇನೆ.
ಸ್ವಲ್ಪ ಖರ್ಚುಗಳು ನಿಮಗೆ ಅಧಿಕ ಆಗ್ತದೆ. ಆದಷ್ಟು ಸಾಲ ಸಾಲದಲ್ಲಿ ತೊಡಗಿಕೊಳ್ಳಿಕ್ಕೆ ಹೋಗಬೇಡ್ರಿ. ಸಾಲ ಮಾಡಲಿಕ್ಕೆ ಮೀನರಾಶಿಯವರು ಈ ಸಮಯದಲ್ಲಿ ಹೋಗಬೇಡ್ರಿ. ಯಾಕಂದರೆ ಕೆಲವು ಸಮಯದಲ್ಲಿ ಮಾಡಿದಂಥ ಸಾಲಗಳು ಜೀವನ ಪೂರ್ತಿ ನಮ್ಮನ್ನು ಕಷ್ಟಕ್ಕೆ ತಂದು ನಿಲ್ಲಿಸ್ತದೆ. ಅದಕ್ಕಾಗಿ ಈ ಸಮಯ ನಿಮಗೆ ಸಾಲಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಈಗಾಗಲೇ ನೀವು ಪ್ರಥಮ ಭಾವದ ಸಾಡೆ ಸಾತಿಯ ಪ್ರಥಮ ಭಾವದ ಎರಡೂವರೆ ವರ್ಷ ವರ್ಷವನ್ನು ಅನುಭವಿಸಿರಿ. ಆದಷ್ಟು ಮೀನರಾಶಿಯವರಿಗೆ ಶನಿದೇವರು ಪ್ರಥಮ ಮತ್ತು ದ್ವಿತೀಯ ಭಾವದಲ್ಲಿ ಯಾವ ತ್ರಾಸು ಕೊಡೋದಿಲ್ಲ. ಕೊನೆಯ ಭಾವ ಏನಿರ್ತದಲ್ಲ ಅದು ಮಾತ್ರ ಬಹಳನೇ ಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಆದ ಈಗಾಗಲೇ ನೀವು ಭಗವಂತನ ಅಂದರೆ ಶನಿದೇವರ ಪ್ರತ್ಯರ್ಥವಾಗಿ ಆರಾಧನೆಯನ್ನು ಮಾಡಿಕೊಳ್ಳೋದು ಬಹಳ ಒಳ್ಳೆಯದು. ಪ್ರಥಮ ಹಂತ ಆಗಿರ್ಬೋದು, ದ್ವಿತೀಯ ಹಂತ ಅಂದರೆ ಎರಡು ಮೊದಲೇ ಹಂತ ಎರಡೂವರೆ ವರ್ಷ, ನಂತರದ ಎರಡೂವರೆ ವರ್ಷ, ಅದರ ನಂತರ ಎರಡೂವರೆ ವರ್ಷ, ಒಟ್ಟು ಮೂರು ಭಾಗ ಇರ್ತದೆ. ಈ ರೀತಿ ಮೂರು ಭಾಗಗಳಲ್ಲಿ ಶನಿದೇವರು ತಮ್ಮ ಫಲವನ್ನು ಕೊಡ್ತಾರೆ. ಮೀನ ರಾಶಿಯವರಿಗೆ ಹೇಗೆ ಅಂದರೆ ಮೊದಲೇ ಪ್ರಥಮ ಭಾವದಲ್ಲಿ ಅಷ್ಟೊಂದು ಕಷ್ಟ ಆಗೋದಿಲ್ಲ, ಎರಡನೇ ಭಾವದಲ್ಲಿ ಸ್ವಲ್ಪ ಕಷ್ಟ ಇರ್ತದೆ. ಆದರೆ ಏನು ತೃತೀಯ ಭಾವ ಬರ್ತದಲ್ಲ, ಆ ಪರಂಪಾರ ಕಷ್ಟ ಕಷ್ಟಗಳು ಬರಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ಈ ಮೀನರಾಶಿಯವರು ಸ್ವಲ್ಪ ಸಂಯಮದಿಂದ ಈಗಾಗಲೇ ಭಗವಂತನ ಒಂದು ಆರಾಧನೆಯಲ್ಲಿ ತೊಡಗಿದರೆ ಕೊನೆಯ ಭಾವದಲ್ಲಿ ಮೀನರಾಶಿಗೆ ಕೊನೆಯ ಭಾವದಲ್ಲಿ ಕಷ್ಟಗಳು ಬಹಳ ಕಡಿಮೆ ಆಗ್ತದೆ. ಇಲ್ಲದಿದ್ದರೆ ಅಪಾರವಾಗಿರುವಂಥ ಕಷ್ಟಗಳನ್ನ ಅನುಭವಿಸ್ಬೇಕಾಗ್ತದೆ. ಯಾವಾಗ ಶನಿದೇವರು ಮೇಷರಾಶಿಯನ್ನು ಪ್ರವೇಶ ಮಾಡ್ತಾರೋ ಸ್ವಲ್ಪ ಮೀನರಾಶಿಯವರಿಗೆ ಕಷ್ಟಗಳು ಶುರುವಾಗ್ತದೆ. ಅದಕ್ಕಾಗಿ ಇನ್ನೂ ಅವಕಾಶ ಅದ ನಿಮಗೆ. ಈಗಾಗಲೇ ವಿಷ್ಣು ಸಹಸ್ರನಾಮ ಹೇಳೋದಾಗಿರ್ಬೋದು, ಮತ್ತು ಆಂಜನೇಯ ಸ್ತೋತ್ರ ಹೇಳೋದಾಗಿರ್ಬೋದು, ಈ ರೀತಿಯಾಗಿ ನೀವು ಮಾಡಬೇಕು. ಪ್ರತಿನಿತ್ಯ ಸ್ನಾನ ಮಾಡಿ ಎಷ್ಟು ನೀವು ನ್ಯಾಯದಿಂದ ನಡ್ಕೋತೀರೋ ಅಷ್ಟು ನಿಮಗೆ ಒಳ್ಳೆಯ ಫಲಗಳು ಸಿಗ್ತದೆ. ಆರೋಗ್ಯವೂ ಕೂಡ ನಿಮಗೆ ಬಹಳನೇ ತೊಂದರೆ ಕೊಡಲಿಕ್ಕೆ ಶುರುವಾಗ್ತದೆ. ಕಾಲು ನೋವಾಗಿರ್ಬೋದು, ಮೊಣಕಾಲು ನೋವಾಗಿರ್ಬೋದು, ನಿಮಗೆ ಅಪಾರವಾಗಿ ನೋವು ಕೊಡೋದು ಶುರುವಾಗ್ತದೆ. ಈ ಸಮಯ ಮುಂದಿನ ಸಮಯ ಇನ್ನೂ ಹೆಚ್ಚಿನ ನೋವುಗಳು, ಆರೋಗ್ಯದಲ್ಲಿ ತೊಂದರೆಗಳು ಜಾಸ್ತಿ ಆಗ್ತದೆ. ಅದಕ್ಕಾಗಿ ಮೀನರಾಶಿಯವರು ಆದಷ್ಟು ಈಗಲೇ ನೀವು ತೊಂದರೆ ಬರದ ಹಾಗೆ ನೋಡಿಕೊಳ್ಳೋದು ಒಳ್ಳೆಯದು. ಇನ್ನು ಗುರುಗಳ ಆರಾಧನೆ, ದತ್ತಾತ್ರೇಯ ಆರಾಧನೆ ಆಗಿರ್ಬೋದು ಅಥವಾ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಆಗಿರ್ಬೋದು, ನಿಮ್ಮ ಒಂದು ಕುಲದ ಆರಾ ಕುಲದ ದೈವ ಅಂಥೇಳಿ ಯಾರು ಗುರುಗಳನ್ನು ಆರಿಸ್ಕೊಂಡಿರ್ತಾರೋ ಆ ಗುರುಗಳ ಆರಾಧನೆ ಆಗಿರ್ಬೋದು ಮಾಡೋದ್ರಿಂದ ಎಷ್ಟೋ ಸಂಕಷ್ಟಗಳಿಂದ ನೀವು ಪಾರಾಗ್ತೀರಾ. ಈಗ ಸೂರ್ಯ ಸಂಚಾರ ವ್ಯಯಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಹೆಚ್ಚು ಖರ್ಚುಗಳು ನಿಮಗೆ ಬರ್ತದೆ. ಆ ಖರ್ಚುಗಳಿಂದ ಇನ್ನೂ ಒಂದು ಹೆಚ್ಚು ಸಾಲ ಮಾಡುವಂಥ ಪ್ರಸಂಗಗಳು ಕೂಡ ಬರ್ತದೆ. ಅದಕ್ಕಾಗಿ ಆದಷ್ಟು ಎಚ್ಚರಿಕೆ ವಹಿಸೋದು ಒಳ್ಳೆಯದು. ವಿದ್ಯಾರ್ಥಿಗಳಿಗೂ ಕೂಡ ಈಗಾಗಲೇ ಗುರುಗಳ ಆರಾಧನೆಯನ್ನು ಮಾಡಿರಿ. ನಿಮ್ಮ ವಿದ್ಯೆಗೆ ಸಂಬಂಧಪಟ್ಟಂತೆ ಎಲ್ಲ ಅಡಚಣೆಗಳು ದೂರ ಆಗ್ತದೆ. ಮಕ್ಕಳು ಕೂಡ ನಿತ್ಯ ದತ್ತಾತ್ರೇಯ ಸ್ತೋತ್ರ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ ಆಗಿರ್ಬೋದು, ಹಯಗ್ರೀವ ಸ್ತೋತ್ರ ಆಗಿರ್ಬೋದು, ನಿತ್ಯ ಪಾರಾಯಣ ಮಾಡೋದು ಬಹಳನೇ ಒಳ್ಳೆಯದು.
ಇನ್ನು ಮೀನರಾಶಿಯವರಿಗೆ ಸ್ಥಾನ ಪಲ್ಲಟನ ಕೂಡ ಆಗ್ಬೋದು, ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬೋದು, ಅಥವಾ ಇದ್ದ ಸ್ಥಳದಿಂದ ಬೇರೆ ಇನ್ನೊಂದು ಯಾವುದೋ ಸ್ಥಳಕ್ಕೆ ಹೋಗುವಂಥ ಪ್ರಸಂಗ ಕೂಡ ಬರ್ಬೋದು. ಈ ರೀತಿ ಆಗ್ತದೆ. ಆದಷ್ಟು ಆರೋಗ್ಯದಲ್ಲಿ ಆಗಿರ್ಬೋದು, ಈ ಒಂದು ಹಣಕಾಸಿನ ವ್ಯವಹಾರದಲ್ಲಿ ಕೂಡ ಆದಷ್ಟು ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಇನ್ನು ಮೇ ನಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಯೋಗ ಕೂಡ ಕೂಡಿ ಬರ್ತದೆ. ಯಾಕಂದರೆ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸ್ಥಾನ ಪಲ್ಲಟವನ್ನು ಮಾಡ್ತಾನೆ. ಆಗ ಚತುರ್ಥ ಭಾವದಲ್ಲಿ ನಿಮಗೆ ಪ್ರಾಪ್ತಿಯಾಗ್ತಾನೆ. ಚತುರ್ಥ ಭಾವದಲ್ಲಿ ಬಂದಾಗ ಅಷ್ಟಮ ಭಾವ ಆಗಿರ್ಬೋದು, ದಶಮ ಭಾವ ಆಗಿರ್ಬೋದು ಮತ್ತು ದ್ವಾದಶ ಭಾವದಲ್ಲಿ ಗುರುವಿನ ದೃಷ್ಟಿ ಬೀಳೋದ್ರಿಂದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಯೋಗಗಳು ಕೂಡಿ ಬರ್ತದೆ. ಅಲ್ಲಿವರೆಗೆ ಸ್ವಲ್ಪ ಈಗ ತೊಂದರೆಯನ್ನು ಅನುಭವಿಸ್ಬೇಕಾಗ್ತದೆ. ಇನ್ನು ವಿಶೇಷವಾಗಿ ನಾನು ನಿಮಗೆ ಗುರುಗ್ರಹದ ಅನುಗ್ರಹಕ್ಕಾಗಿ ಒಂದು ಸಣ್ಣ ಶ್ಲೋಕದ ಹೇಳ್ಕೊಡ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಶ್ಲೋಕ ಪಾರಾಯಣ ಮಾಡಿರಿ, ಬಹಳನೇ ಒಳ್ಳೇದಾಗ್ತದೆ. ಮಕ್ಕಳಿಗಂತೂ ಬಹಳನೇ ಒಳ್ಳೇದಾಗ್ತದೆ. ಬೃಹಸ್ಪತಿ ಸುರಾಚಾರ್ಯೋ ದಯಾವಾನ್ ಶುಭಲಕ್ಷಣ ಲೋಕತ್ರಯ ಗುರು ಶ್ರೀಮಾನ್ ಸರ್ವಗ ಸರ್ವತೋ ವಿಭುಃ ಸರ್ವೇಶ್ವರ ಸರ್ವಧಾತುಷ್ಟ ಸರ್ವದಃ ಸರ್ವಪೂಜಿತಃ ಆಕ್ರೋಧನೋ ಮುನಿ ಶ್ರೇಷ್ಠೋ ನೀತಿಕರ್ತ ಜಗತ್ಪಿತ. ಇಷ್ಟೇ ಶ್ಲೋಕ. ಈ ರೀತಿಯಾಗಿ ಈ ಮಾಸ ಭವಿಷ್ಯ ಸೂರ್ಯದೇವರು ಕುಂಭರಾಶಿಯಲ್ಲಿ ಇದ್ದಾಗ ದ್ವಾದಶ ರಾಶಿಗಳಿಗೆ ಈ ರೀತಿ ಫಲವನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಶನಿದೇವರು ಕೂಡ ಯಾವ್ಯಾವ ರಾಶಿಗೆ ಏನು ಅಂತ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ, ಸರಳ ಪರಿಹಾರಗಳನ್ನ ಕೂಡ ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.